ಅನುದಿನದ ಪರಲೋಕ ಮನ್ನಾ, ನವೆಂಬರ್ ಇಪ್ಪತ್ತೈದು. ಯಾವನಾದರೂ ಪಾಪ ಮಾಡುವುದಕ್ಕೆ ಪ್ರೇರೇಪಿಸಲ್ಪಡುವಾಗ ಈ ಪ್ರೇರಣೆಯು ನನಗೆ ದೇವರಿಂದ ಉಂಟಾಯಿತೆಂದು ಹೇಳಬಾರದು. ದೇವರು ಕೆಟ್ಟದ್ದಕ್ಕೇನು ಸಂಬಂಧಪಟ್ಟವನಲ್ಲ. ಆತನು ಯಾರನ್ನು ಪಾಪಕ್ಕೆ ಪ್ರೇರೇಪಿಸುವುದಿಲ್ಲ. ಯಾಕೋಬನ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ. ದೇವರು ಪರೀಕ್ಷೆಗಾಗಿ ತಕ್ಕದ್ದೆಂದು ಪರಿಗಣಿಸಿ ಅವಕಾಶ ಕೊಡುವ ಶೋಧನೆಗಳು ಸೈತಾನನಿಂದ ಬರುವ ಶೋಧನೆಗೂ ವ್ಯತ್ಯಾಸವಿದೆ. ದೇವರು ತನ್ನ ಚಿತ್ತದಂತೆ ಪರೀಕ್ಷೆಗಾಗಿ ಅವಕಾಶ ಕೊಡುವ ಶೋಧನೆಯ ಉದ್ದೇಶವೇನೆಂದರೆ, ನಾವು ದೇವರಿಗೂ ಹಾಗೂ ನೀತಿಯ ತತ್ವಗಳಿಗೂ ನಿಷ್ಠಾವಂತರಾಗಿ ನಡೆಯುತ್ತಿದ್ದೇವೆಯೋ ಎಂಬುದನ್ನು ಪರೀಕ್ಷಿಸಲು ಶೋಧಿಸುವನು. ಮತ್ತು ಈ ಶೋಧನೆಯಲ್ಲಿ ನಿಲ್ಲುವಂತ ಭಕ್ತರಿಗೆ ಉಪಯುಕ್ತವಾದ ಆಶೀರ್ವಾದವಾಗುವುದು. ಏಕೆಂದರೆ ಅವರು ತಮ್ಮ ನಿಲುವನ್ನು ನೀತಿಗನುಸಾರವಾಗಿ ಪ್ರಾಮಾಣಿಕವಾಗಿ ತೋರ್ಪಡಿಸುವರು. ಆದರೆ ಸೈತಾನನಿಂದ ಬರುವ ಶೋಧನೆ ದುರುದ್ದೇಶದಿಂದ ಕೂಡಿರುವುದು. ಅದು ಭಕ್ತರಿಗೆ ಉರುಲಾಗಿ ಹಳ್ಳಕ್ಕೆ ಬೀಳಿಸುವಂಥದ್ದು ಮತ್ತು ಕೆಟ್ಟದ್ದನ್ನು ಮಾಡಲಿಕ್ಕೆ ಪ್ರೇರೇಪಿಸುವಂಥದ್ದಾಗಿಯೂ ಸುಳ್ಳನ್ನು ಸತ್ಯವಾಗಿಯೂ ಸತ್ಯವನ್ನು ಸುಳ್ಳಾಗಿಯೂ ಕಾಣಿಸುವಂತೆ ಮಾಡುವುದು, ಬೆಳಕನ್ನು ಕತ್ತಲೆಯಂತೆ ಕಾಣಿಸುವ ಹಾಗೆ ಮಾಡುವುದು. ಇವುಗಳು ಸೈತಾನನು ಒಡ್ಡುವ ಶೋಧನೆಗಳು. ಈ ರೀತಿಯಲ್ಲಿ ದೇವರು ಮನುಷ್ಯರನ್ನು ಪರಿಶೋಧಿಸುವುದಿಲ್ಲ. ರಿಪ್ರಿಂಟ್ ನಂಬರ್ ಮೂರು ಸಾವಿರದ ಎರಡು ನೂರ ತೊಂಬತ್ತೇಳು.
ಎಲ್ಲರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಒಂದು ಆ, ತುಂಬಾನೇ ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡ್ತಿದ್ದೇವೆ. ಇದು ನವೆಂಬರ್ ಇಪ್ಪತ್ತೈದರ ಡೈಲಿ ಹೆವೆನ್ಲಿ ಮನ್ನಾ ಅನ್ನೋ ಒಂದು ಮೂಲದಿಂದ ಬಂದಿದ್ದು. ಇದರ ಆರಂಭದಲ್ಲೇ ಯಾಕೋಬನು ಒಂದು ಪಾಯಿಂಟ್ ಹದಿಮೂರರಿಂದ ಒಂದು ಮಾತು ಬರುತ್ತೆ. ಯಾರಿಗಾದರೂ ಶೋಧನೆ ಬಂದಾಗ ದೇವರೇ ನನ್ನನ್ನು ಶೋಧಿಸ್ತಿದ್ದಾನೆ ಅಂತ ಹೇಳಬಾರ್ದು, ಯಾಕಂದ್ರೆ ದೇವರು ಯಾರನ್ನೂ ಶೋಧಿಸುವುದಿಲ್ಲ. ಇದು ಕೇಳಕ್ಕೆ ತುಂಬಾ ಸರಳ ಅನ್ಸುತ್ತೆ ಅಲ್ವಾ?
ಹೌದು, ಮೇಲ್ನೋಟಕ್ಕೆ.
ಆದರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಇದೆ. ನಮ್ಮೆಲ್ಲರ ಲೈಫ್ನಲ್ಲೂ ಕಷ್ಟಗಳು, ಸವಾಲುಗಳು ಇದ್ದೇ ಇರುತ್ತೆ. ಹಾಗಾದ್ರೆ ದೇವರು ಶೋಧಿಸಲ್ಲ ಅಂದ್ರೆ ನಾವೆದುರಿಸೋ ಈ ಕಷ್ಟಗಳ ಅರ್ಥವಾದ್ರೂ ಏನು? ಇದೊಂದು ಒಂದು ಥರ ವಿರೋಧಾಭಾಸದಂತೆ ಕೇಳಿಸುತ್ತೆ.
ಖಂಡಿತ.
ಈ ಮೂಲ ಇದೇ ಒಗಟನ್ನು ಬಿಡಿಸೋಕೆ ಪ್ರಯತ್ನಿಸುತ್ತೆ. ನೋಡಿ, ಈ ಮೂಲದ ಪ್ರಕಾರ ನಾವು ಸಾಮಾನ್ಯವಾಗಿ ಶೋಧನೆ ಅಂತ ಬಳಸೋ ಪದ ಇದೆಯಲ್ಲ, ಅದಕ್ಕೆ ಎರಡು ಬೇರೆ ಬೇರೆ ಮುಖಗಳಿವೆ, ಎರಡು ಬೇರೆ ಬೇರೆ ಉದ್ದೇಶಗಳಿವೆ ಅಂತ ಹೇಳ್ಬೋದು.
ಹ್ಮ್ ಓಕೆ.
ಮೊದಲನೇದನ್ನು ಮೂಲದಲ್ಲಿ ತಂದೆಯಿಂದ ಬರುವ ಪರೀಕ್ಷೆಗಳು ಅಂತ ಕರೆಯಲಾಗಿದೆ.
ಸರಿ, ಪರೀಕ್ಷೆಗಳು ಅಂದ್ರೆ ಇವು ನಮ್ಮನ್ನ ಶಿಕ್ಷಿಸೋಕೆ ಬರೋದಲ್ಲ ಅಲ್ವಾ? ಹಾಗಾದ್ರೆ ಇದರ ಅಸಲಿ ಉದ್ದೇಶ ಏನು?
ಖಂಡಿತ. ಇದರ ಉದ್ದೇಶ ಶಿಕ್ಷೆ ಕೊಡೋದಲ್ಲ, ಬದಲಾಗಿ ನಮ್ಮನ್ನ ಆ, ಬಲಪಡಿಸೋದು. ಇದನ್ನ ಹೀಗ್ ಯೋಚಿಸ್ಬೋದು. ಒಬ್ಬ ಕೋಚ್ ಇರ್ತಾರೆ ಅಂತ ಇಟ್ಕೊಳ್ಳಿ. ತುಂಬಾ ಕಠಿಣ, ಆದ್ರೆ ನ್ಯಾಯಯುತ.
ಸರಿ.
ಅವರು ತಮ್ಮ ಆಟಗಾರರನ್ನ ಅವರ ಲಿಮಿಟ್ಗಿಂತ ಜಾಸ್ತಿ ಪುಷ್ ಮಾಡ್ತಾರೆ ಅಲ್ವಾ?
ಹೌದು, ತರಬೇತಿ ಕೊಡ್ತಾರೆ.
ಆ ಕ್ಷಣಕ್ಕೆ ಅದು ಕಷ್ಟ ಅನ್ಸ್ಬೋದು, ಆದ್ರೆ ಕೋಚ್ನ ಉದ್ದೇಶ ಆಟಗಾರನನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡಿ ಗೆಲ್ವಿಗೆ ರೆಡಿ ಮಾಡೋದು.
ಓ, ಆ ಹೋಲಿಕೆ ಚೆನ್ನಾಗಿದೆ, ವಿಷಯ ಸ್ಪಷ್ಟವಾಗುತ್ತೆ.
ಹಾಗೇ ಈ ಪರೀಕ್ಷೆಗಳು ನಮ್ಮ ನಂಬಿಕೆ, ನಮ್ಮ ಸದಾಚಾರದ ತತ್ವಗಳಿಗೆ ನಾವು ಎಷ್ಟು ಬದ್ಧರಾಗಿದ್ದೀವಿ ಅಂತ ಅಳೆಯುವ ಚಾಲೆಂಜ್ಗಳು. ಇವುಗಳನ್ನ ಯಶಸ್ವಿಯಾಗಿ ಎದುರಿಸಿದಾಗ ನಾವು ಇನ್ನಷ್ಟು ಬಲಗೊಳ್ತೇವೆ.
ಓಕೆ, ಅಂದ್ರೆ ಒಂದು ಕಡೆ ನಮ್ಮನ್ನ ಬಲಪಡಿಸೋ ಪರೀಕ್ಷೆಗಳಿವೆ, ಆದ್ರೆ ಇದು ಕಥೆ ಒಂದು ಭಾಗ ಮಾತ್ರ ಅಲ್ವಾ?
ಹೌದು.
ಮೂಲದಲ್ಲಿ ಇದಕ್ಕಿಂತ ಆ, ಹೆಚ್ಚು ಅಪಾಯಕಾರಿ ಅನ್ನೋ ಹಾಗೆ ಇನ್ನೊಂದು ಸವಾಲಿನ ಬಗ್ಗೆ ಹೇಳಿದ್ದಾರೆ.
ಎಕ್ಸಾಕ್ಟ್ಲಿ. ಮತ್ತು ಇಲ್ಲೇ ವಿಷಯದ ತಿರುಳಿರೋದು. ಮೂಲ ಇದನ್ನ ಶತ್ರುವಿನಿಂದ ಬರುವ ಶೋಧನೆಗಳು ಅಂತ ಹೇಳುತ್ತೆ.
ಓಕೆ.
ಇವು ಪರೀಕ್ಷೆಗಳಿಗಿಂತ ಸಂಪೂರ್ಣವಾಗಿ ಬೇರೆ.
ಹೇಗೆ?
ಇವುಗಳ ಉದ್ದೇಶ ನಮ್ಮನ್ನ ಬಲಪಡಿಸೋದಲ್ಲ, ಬದಲಾಗಿ ಇವು ಕೆಟ್ಟದ್ರಲ್ಲಿ ಮತ್ತು ತಪ್ಪು ಕೆಲಸಗಳಲ್ಲಿ ಸಿಲುಕಿಸೋಕೆ ಹಾಕಿರೋ ಬಲೆಗಳು ಮತ್ತು ಉರುಳುಗಳು.
ಬಲೆಗಳು ಮತ್ತು ಉರುಳುಗಳು, ಆ ಪದಗಳೇ ಅದರ ಉದ್ದೇಶವನ್ನ ಸ್ಪಷ್ಟವಾಗಿ ಹೇಳ್ತಿವೆ.
ನಿಖರವಾಗಿ. ನಾವು ಆ ಕೋಚ್ ಹೋಲಿಕೆಯನ್ನೇ ಮುಂದುವರೆಸಿದರೆ, ಇದು ಎದುರಾಳಿ ತಂಡದ ಆಟಗಾರ ನಿಮ್ಮನ್ನ ಬೇಕು ಅಂತಲೇ ಗಾಯಗೊಳಿಸಿ ಆಟದಿಂದ ಹೊರಹಾಕೋಕೆ ಟ್ರೈ ಮಾಡದ ಹಾಗೆ.
ಹ್ಮ್. ಓ ಹೌದು, ಎರಡರಲ್ಲೂ ನೋವಾಗುತ್ತೆ, ಆದ್ರೆ ಉದ್ದೇಶ
ಉದ್ದೇಶ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಈ ಶೋಧನೆಗಳ ಮುಖ್ಯ ಅಸ್ತ್ರವೇ ಮೋಸ.
ಮೋಸ.
ಹೌದು. ಯಾವುದು ಸರಿ ಇದೆಯೋ ಅದನ್ನ ತಪ್ಪು ಅಂತ, ಯಾವುದು ತಪ್ಪಿದೆಯೋ ಅದನ್ನ ತುಂಬಾ ಆಕರ್ಷಕವಾಗಿ ಸರಿ ಅಂತ ತೋರಿಸೋದು. ಮೂಲದಲ್ಲಿರೋ ಚಿತ್ರಣವಂತೂ ತುಂಬಾ ತೀಕ್ಷ್ಣವಾಗಿದೆ. ಬೆಳಕನ್ನು ಕತ್ತಲೆ ಎಂದು, ಕತ್ತಲೆಯನ್ನು ಬೆಳಕೆಂದು ಬಿಂಬಿಸುವುದು.
ಆಹಾ, ಈಗ ಅರ್ಥವಾಯ್ತು. ಈಗ ಆ ಯಾಕೋಬನು ಒಂದು ಹದಿಮೂರರ ಮಾತು, ದೇವರು ಶೋಧಿಸುವುದಿಲ್ಲ ಅನ್ನೋದು ಸಂಪೂರ್ಣವಾಗಿ ಸ್ಪಷ್ಟವಾಗ್ತಿದೆ.
ಹೌದು.
ಅಂದರೆ ದೇವರು ಈ ಎರಡನೇ ವಿಧದ, ಅಂದ್ರೆ ನಮ್ಮನ್ನ ದಾರಿ ತಪ್ಸೋ, ಕೆಡಿಸೋ, ಬಲೆಗೆ ಬೀಳಿಸೋ ಕೆಲಸ ಮಾಡಲ್ಲ ಅಂತ.
ಕರೆಕ್ಟ್.
ಪದ ಒಂದೇ ಆದರೂ ಅದರ ಹಿಂದಿನ ಇಂಟೆನ್ಷನ್, ಉದ್ದೇಶವೇ ಬೇರೆ. ಒಂದು ಕಟ್ಟುತ್ತೆ, ಇನ್ನೊಂದು ಕೆಡವುತ್ತೆ.
ಖಂಡಿತ.
ಆದ್ರೆ ಇಲ್ಲೊಂದು ಪ್ರಾಕ್ಟಿಕಲ್ ಚಾಲೆಂಜ್ ಇದೆ.
ಏನದು?
ಈ ಮೂಲದಲ್ಲೇ ಇವೆರಡನ್ನ ತುಂಬಾ ಕ್ಲಿಯರ್ ಆಗಿ ಬೇರ್ಪಡಿಸಿದ್ದಾರೆ ಅಲ್ವಾ? ಪರೀಕ್ಷೆ ಬೇರೆ, ಶೋಧನೆ ಬೇರೆ ಅಂತ.
ಹೌದು.
ಆದ್ರೆ ನಿಜ ಜೀವನದಲ್ಲಿ ಒಂದೇ ಘಟನೆ, ಒಂದೇ ಸಿಚುವೇಶನ್ ಎರಡು ತರ ಕಾಣಬಹುದು.
ಓ ಹೌದು, ಉದಾಹರಣೆಗೆ?
ಉದಾಹರಣೆಗೆ, ಒಂದು ದೊಡ್ಡ ಆರ್ಥಿಕ ಸಂಕಷ್ಟ ಬಂತು ಅಂದ್ರೆ ಅದು ನಮ್ಮ ತಾಳ್ಮೆ ಮತ್ತು ನಂಬಿಕೆಯ ಪರೀಕ್ಷೆ ಆಗಿರಬಹುದು.
ಸರಿ.
ಆದ್ರೆ ಅದೇ ಸಮಯದಲ್ಲಿ ಈಸಿಯಾಗಿ ಹಣ ಮಾಡೋಕೆ ಏನಾದ್ರೂ ತಪ್ಪು ದಾರಿ ಹಿಡಿಯೋಕೆ ಒಂದು ಶೋಧನೆ ಕೂಡ ಆಗಿರಬಹುದು.
ಆಹಾ, ಆ ಗೆರೆ ತುಂಬಾ ತೆಳುವಾಗಿರುತ್ತೆ.
ಎಕ್ಸಾಕ್ಟ್ಲಿ.
ಹಾಗಾದರೆ ಈ ಡೀಪ್ ಡೈವ್ನಿಂದ ನಾವು ತಗೋಬೇಕಾದ ಮುಖ್ಯ ವಿಷಯ ಒಂದು ಒಂದು ಥರದ ಮಾನಸಿಕ ಸಾಧನ ಅನ್ಬೋದಾ? ನಮ್ಮ ಲೈಫಲ್ಲಿ ಬರೋ ಪ್ರತಿಯೊಂದು ಚಾಲೆಂಜ್ಗೂ ಒಂದು ಉದ್ದೇಶ ಇರುತ್ತೆ ಅಂತ ಈ ಮೂಲ ಹೇಳುತ್ತೆ. ನಾವು ಕೇಳ್ಕೋಬೇಕಾದ ಪ್ರಶ್ನೆ ಇಷ್ಟೇ: ಈ ಸವಾಲು ನನ್ನನ್ನ ಕಟ್ಟೋಕೆ ಬಂದಿದ್ಯಾ ಅಥವಾ ಕೆಡೋಕೆ ಬಂದಿದ್ಯಾ? ಈ ಒಂದು ಪ್ರಶ್ನೆ ನಮ್ಮ ಪರ್ಸ್ಪೆಕ್ಟಿವ್ ಬದಲಾಯಿಸ್ಬೋದು.
ಇದೆಲ್ಲವೂ ಒಂದು ಕೊನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ಈ ಚೌಕಟ್ಟು ತುಂಬಾ ಉಪಯುಕ್ತ, ನಿಜ. ಆದ್ರೆ ಒಂದು ಅನುಭವ ನಿಷ್ಠೆಯ ಪರೀಕ್ಷೆನಾ ಅಥವಾ ಕೆಟ್ಟದ್ದಕ್ಕೆ ಎಳೆಯೋ ಶೋಧನೆನಾ ಅಂತ ಒಬ್ರು ಖಚಿತವಾಗಿ ಹೇಗೆ ನಿರ್ಧರಿಸಬಹುದು? ನಮ್ಮ ಸ್ವಂತ ಭಾವನೆಗಳು, ನಮ್ಮ ಭಯ, ನಮ್ಮ ಆಸೆಗಳು ಇದೆಲ್ಲ ನಮ್ಮ ಗ್ರಹಿಕೆಯನ್ನ ಹೇಗೆ ಪ್ರಭಾವಿಸಬಹುದು? ಆ ಉದ್ದೇಶವನ್ನು ಗುರುತಿಸೋಕೆ ಯಾವ ಮಾನದಂಡಗಳನ್ನ ಬಳಸಬೇಕು ಅನ್ನೋದು ಬಹುಶಃ ನಾವು ಆಳವಾಗಿ ಯೋಚನೆ ಬೇಕಾದ ವಿಷಯ.